ಒಂದು ಧನ್ಯವಾದ ಹೇಳ್ತೀನಿ ಅದೇ ರೀತಿ ನಂದು ಆಸೆ ಇತ್ತು ಬೀದರ್ ಜಿಲ್ಲೆದಲ್ಲೂ ನಮ್ಮ ಹುಮ್ನಾಬಾದ್ ಮುನ್ಸಿಪಲ್ ಸಿಎಂ ಸಿ ಆಗ್ಬೇಕು ರಾಜೇಶ್ವರ ಪಂಚಾಯತ್ ಮುನ್ಸಿಪಲ್ ಆಗ್ಬೇಕು ಅದೇ ರೀತಿ ಮನೆ ಕೇಳಿ ಮತ್ತೆ ಕಮ್ಟನ ಮಾಡಬೇಕಂತ ಲಾಸ್ಟ್ ಹೇಳಿದೆ ಆಗ್ಲೂ ಅದು ತಾವು ಮಾಡ್ಲಿಲ್ಲ ಯಾಕೆ ಮಾಡ್ಲಿಲ್ಲ ಅಂತೇಳಿ ನಂಗೆ ಸ್ವಲ್ಪ ಮಾಹಿತಿ ಬೇಕಾಗಿದ್ದೆ ನಮ್ಮ ಮಂತ್ರಿಗಳಿಗೆ ಕೇಳಕ್ ನಮ್ಮ ಭೀಮ್ ಪಾಟೀಲ್ ಅವರು ಲಾಸ್ಟ್ ಟೈಮ್ ಆಲ್ಸೋ ಪ್ರಶ್ನೆ ಕೇಳಿದರು ಇವಾಗ ಆಲ್ಸೋ ಎರಡು ಪ್ರಶ್ನೆ ಕೇಳಿದ್ದಾರೆ ಒಂದು ಹುಮ್ನಾಬಾದ್ಗೆ ಟಿ ಎಂ ಸಿಲಿಂದ ಸಿ ಎಂ ಸಿ ಮಾಡಬೇಕಂತ ಮತ್ತೆ ಇನ್ನೊಂದು ರಾಜೇಶ್ವರ್ ಗ್ರಾಮ ಪಂಚಾಯತ್ ಟಿ ಎಂ ಸಿ ಮಾಡಬೇಕಂತ ಇದರಲ್ಲಿ ಮಾಡ್ಬೇಕಂದ್ರು ಎರಡು ಮೂರು ಕಂಡೀಷನ್ ಇದೆ ಒಂದು ಪಾಪ್ಯುಲೇಷನ್ದು ಮತ್ತೆ ಏರಿಯಾ ಅದರ ಸಲಗೆ ಫೈಲ್ ಡಿಲೇ ಆಗಿದೆ ಡಿ ಸಿ ರಿಪೋರ್ಟ್ ಬಂದಿದೆ ಒಂದು ತಿಂಗಳಾಗಿದೆ ಡಿ ಸಿ ರಿಪೋರ್ಟ್ ಬಂದು ಹುಮ್ನಾಬಾದ್ದು ಒಂದು ಫೈಲ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಹೋಗ್ಬಿಟ್ಟಿದೆ ಇನ್ನೊಂದು ರಾಜೇಶ್ವರದ್ದು ಫೈಲ್ ಎಕ್ಸಾಮಿನ್ ನಲ್ಲಿ ಫೈಲ್ ಇದೆ ಸಭಾಪತಿಗಳ ಪಾಪ್ಯುಲೇಷನ್ ಹುಮ್ನಾಬಾದ್ ಇದೆ ಫಿಫ್ಟೀನ್ ಡೇಸ್ ನಲ್ಲಿ ಅದು ರಾಜೇಶ್ವರದ್ದು ಫೈಲ್ ಎರಡು ಕಡೆ ಹೋಗಬೇಕಾಗ್ತದೆ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ